ಫೆಬ್ರವರಿ ಇಪ್ಪತ್ತೈದು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ: ಯೇಸುವಿನ ಬಗ್ಗೆ ನಿರಂತರವಾಗಿ ಮಾತಾಡಿರಿ. ಆಲಿಸನ್ ಕೀಡಾ ಅವರಿಂದ. ಇಂದಿನ ಸತ್ಯವೇದದ ಭಾಗ ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಐದು, ವಚನ ಹದಿನೇಳರಿಂದ ವಚನ ಇಪ್ಪತ್ತೊಂದರವರೆಗೆ ಮತ್ತು ವಚನ ಇಪ್ಪತ್ತೈದರಿಂದ ವಚನ ಇಪ್ಪತ್ತೊಂಬತ್ತರವರೆಗೆ ಹಾಗೂ ವಚನ ನಲವತ್ತೊಂದರಿಂದ ನಲವತ್ತೆರಡರವರೆಗೆ. ಹೀಗಿರುವಲ್ಲಿ ಮಹಾಯಾಜಕನೂ ಸದ್ದುಕಾಯರ ಮತಕ್ಕೆ ಸೇರಿದವರಾದ ಅವನ ಜೊತೆಯಲ್ಲಿದ್ದವರೆಲ್ಲರೂ ಎದ್ದು ಮತಾಭಿಮಾನದಿಂದ ತುಂಬಿದವರಾಗಿ ಅಪೊಸ್ತಲರನ್ನು ಹಿಡಿದು ಪಟ್ಟಣದ ಕಾವಲಿನಲ್ಲಿಟ್ಟರು. ಆದರೆ ಕರ್ತನ ದೂತನು ರಾತ್ರಿಯಲ್ಲಿ ಸೆರೆಮನೆಯ ಬಾಗಿಲುಗಳನ್ನು ತೆರೆದು ಅವರನ್ನು ಹೊರಕ್ಕೆ ಕರೆದುಕೊಂಡು ಬಂದು, ನೀವು ಹೋಗಿ ದೇವಾಲಯದಲ್ಲಿ ನಿಂತುಕೊಂಡು ಈ ಸಜ್ಜೀವ ವಿಷಯವಾದ ಮಾತುಗಳನ್ನೆಲ್ಲ ಜನರಿಗೆ ಹೇಳಿರಿ ಅಂದನು. ಅವರು ಈ ಆಜ್ಞೆಯನ್ನು ಹೊಂದಿ ಬೆಳಕು ಹರಿಯುವಾಗಲೇ ದೇವಾಲಯದೊಳಗೆ ಹೋಗಿ ಉಪದೇಶ ಮಾಡಿದರು. ಇತ್ತಲಾಗಿ ಮಹಾಯಾಜಕನೂ ಅವನ ಜೊತೆಯಲ್ಲಿದ್ದವರೂ ಬಂದು ಹಿರೀ ಸಭೆಯನ್ನೂ ಇಸ್ರಾಯೇಲ್ಯರ ಯಜಮಾನರ ಸಭೆಯೆಲ್ಲವನ್ನೂ ಕೂಡಿಸಿ ಅವರನ್ನು ಕರತರುವುದಕ್ಕೆ ಸೆರೆಮನೆಗೆ ಕಳುಹಿಸಿದರು. ಹೀಗಿರಲಾಗಿ ಯಾರೋ ಒಬ್ಬನು ಬಂದು, ಅಗೋ, ನೀವು ಸೆರೆಮನೆಯಲ್ಲಿಟ್ಟಿದ್ದ ಆ ಮನುಷ್ಯರು ದೇವಾಲಯದಲ್ಲಿ ನಿಂತುಕೊಂಡು ಜನರಿಗೆ ಉಪದೇಶ ಮಾಡುತ್ತಿದ್ದಾರೆಂದು ಅವರಿಗೆ ತಿಳಿಸಿದನು. ಆಗ ಅಧಿಪತಿಯು ಓಲೇಕಾರರ ಸಂಗಡ ಹೋಗಿ ಅವರನ್ನು ಕರೆದುಕೊಂಡು ಬಂದನು. ಆದರೆ ತಮಗೆ ಜನರು ಕಲ್ಲೆಸೆದಾರೆಂದು ಹೆದರಿ ಬಲಾತ್ಕಾರ ಮಾಡಲಿಲ್ಲ. ಅವರನ್ನು ಕರತಂದು ಹಿರೀ ಸಭೆಯ ಮುಂದೆ ನಿಲ್ಲಿಸಲು ಮಹಾಯಾಜಕನು ಅವರನ್ನು ವಿಚಾರಣೆ ಮಾಡುತ್ತಾ, ನೀವು ಈ ಹೆಸರನ್ನು ಎತ್ತಿ ಉಪದೇಶ ಮಾಡಲೇಬಾರದೆಂದು ನಾವು ನಿಮಗೆ ಖಂಡಿತವಾಗಿ ಅಪ್ಪಣೆ ಕೊಟ್ಟೆವಲ್ಲ, ಆದರೂ ನೀವು ಯೆರೂಸಲೇಮನ್ನು ನಿಮ್ಮ ಉಪದೇಶದಿಂದ ತುಂಬಿಸಿದಿರಿ ಮತ್ತು ಆ ಮನುಷ್ಯನನ್ನು ಕೊಲ್ಲಿಸಿದ್ದಕ್ಕೆ ನಮ್ಮನ್ನು ಹೊಣೆ ಮಾಡಬೇಕೆಂದಿದ್ದೀರಿ ಎಂದು ಹೇಳಿದ್ದಕ್ಕೆ ಪೇತ್ರನೂ ಉಳಿದ ಅಪೊಸ್ತಲರೂ ಮನುಷ್ಯರಿಗಿಂತಲೂ ದೇವರಿಗೆ ಹೆಚ್ಚಾಗಿ ವಿಧೇಯರಾಗಬೇಕಲ್ಲ. ಅಪೊಸ್ತಲರು ತಾವು ಆ ಹೆಸರಿನ ನಿಮಿತ್ತವಾಗಿ ಅವಮಾನಪಡುವುದಕ್ಕೆ ಯೋಗ್ಯರೆನಿಸಿಕೊಂಡೆವೆಂದು ಸಂತೋಷಿಸುತ್ತಾ ಹಿರೀ ಸಭೆಯ ಎದುರಿನಿಂದ ಹೊರಟು ಹೋಗಿ ಪ್ರತಿದಿನ ಎಡೆಬಿಡದೆ ದೇವಾಲಯದಲ್ಲಿಯೂ ಮನೆ ಮನೆಯಲ್ಲಿಯೂ ಉಪದೇಶ ಮಾಡುತ್ತಾ ಕ್ರಿಸ್ತನಾದ ಯೇಸುವಿನ ವಿಷಯವಾದ ಶುಭವರ್ತಮಾನವನ್ನು ಸಾರುತ್ತಾ ಇದ್ದರು. ಮುಖ್ಯವಚನ.
ಪ್ರತಿದಿನವೂ ಎಡೆಬಿಡದೆ ದೇವಾಲಯದಲ್ಲಿಯೂ ಮನೆ ಮನೆಯಲ್ಲಿಯೂ ಉಪದೇಶ ಮಾಡುತ್ತಾ ಕ್ರಿಸ್ತನಾದ ಯೇಸುವಿನ ವಿಷಯವಾದ ಶುಭವರ್ತಮಾನವನ್ನು ಸಾರುತ್ತಾ ಇದ್ದರು. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಐದು ವಚನ ನಲವತ್ತೆರಡು. ಒಂದು ಸಂದರ್ಶನದಲ್ಲಿ ಕ್ರಿಸ್ತನ ವಿಶ್ವಾಸಿಯಾಗಿದ್ದ ಪ್ರಖ್ಯಾತ ಸಂಗೀತಗಾರನೊಬ್ಬನು ಒಂದು ಕಾಲದಲ್ಲಿ ಯೇಸುವಿನ ಬಗ್ಗೆ ಮಾತಾಡುವುದನ್ನು ನಿಲ್ಲಿಸಬೇಕೆಂದು ತನ್ನ ಮೇಲೆ ಒತ್ತಡವನ್ನು ಹೇರಲಾಯಿತು ಎಂದು ಹೇಳಿದರು. ಯಾಕೆ? ಅವನ ಸಂಗೀತ ಬ್ಯಾಂಡ್ ನಡೆದ ಹಾದಿಯು ಯೇಸುವಿನಿಂದಲೇ ಎಂದು ಹೇಳುವುದನ್ನು ನಿಲ್ಲಿಸಿದರೆ ಖಂಡಿತವಾಗಿಯೂ ಅದು ಇನ್ನೂ ಖ್ಯಾತಿ ಪಡೆದು ಬಡವರಿಗೆ ಸಹಾಯ ಮಾಡುವ ಅದರ ಉದ್ದೇಶವನ್ನು ಈಡೇರಿಸಬಹುದು ಎಂಬ ಸಲಹೆಯನ್ನು ನೀಡಲಾಗಿತ್ತಂತೆ. ಆದರೆ ಇದರ ಬಗ್ಗೆ ಯೋಚಿಸಿ, ನನ್ನ ಸಂಗೀತದ ಉಪದೇಶವೇ ಕ್ರಿಸ್ತನಲ್ಲಿರುವ ನನ್ನ ನಂಬಿಕೆಯನ್ನು ಹಂಚುವುದೇ ಆಗಿದೆ. ಯಾವ ಕಾರಣಕ್ಕೂ ನಾನು ಸುಮ್ಮನಿರಲಾರೆ ಎಂದು ನಿರ್ಧರಿಸಿದರು. ನಂತರ ಇನ್ನೂ ಮುಂದುವರೆದು ಅವರು ಹೇಳಿದ್ದೇನೆಂದರೆ, ಅವರ ಪೂರ್ಣ ಉರಿಯುವ ಕರೆಯು ಯೇಸುವಿನ ಸಂದೇಶವನ್ನು ಸಾರುವುದೇ ಆಗಿದೆ. ಅನೇಕ ಬೆದರಿಕೆಯ ಸಂದರ್ಭಗಳಲ್ಲಿಯೂ ಅಪೊಸ್ತಲರು ಇಂಥದ್ದೇ ಒಂದು ಸಂದೇಶವನ್ನು ಸ್ವೀಕರಿಸಿದರು. ಅವರು ಸೆರೆಮನೆಯಲ್ಲಿದ್ದರೂ ದೇವದೂತನಿಂದ ಅದ್ಭುತಕರವಾಗಿ ಬಿಡುಗಡೆ ಹೊಂದಿದರು. ಕ್ರಿಸ್ತನಲ್ಲಿ ಅವರಿಗೆ ಲಭಿಸಿದ ನೂತನ ಜೀವನದ ಬಗ್ಗೆ ಇತರರಿಗೆ ನಿರಂತರವಾಗಿ ಸಾರಬೇಕೆಂದು ಅದೇ ದೇವದೂತನು ಅವರಿಗೆ ತಿಳಿಸಿದನು. ಅಪೊಸ್ತಲರು ಸೆರೆಯಿಂದ ಪಾರಾದ ಬಗ್ಗೆ ಮತ್ತು ಅವರು ಶುಭ ಸಂದೇಶವನ್ನು ಪುನಃ ಸಾರುವುದನ್ನು ಮುಂದುವರಿಸಿದ ಬಗ್ಗೆ ಧಾರ್ಮಿಕ ಮುಖಂಡರು ಕೇಳಲ್ಪಟ್ಟಾಗ, ನೀವು ಆ ಹೆಸರನ್ನು ಎತ್ತಿ ಉಪದೇಶ ಮಾಡಲೇಬಾರದೆಂದು ನಾವು ನಿಮಗೆ ಖಂಡಿತವಾಗಿ ಅಪ್ಪಣೆ ಕೊಟ್ಟೆವಲ್ಲ ಎಂದು ಅವರು ಗದರಿಸಿದರು. ಅದಕ್ಕೆ ಅಪೊಸ್ತಲರು, ಮನುಷ್ಯರಿಗಿಂತಲೂ ದೇವರಿಗೆ ಹೆಚ್ಚಾಗಿ ವಿಧೇಯರಾಗಿರಬೇಕಲ್ಲ ಎಂದು ಉತ್ತರಿಸಿದರು. ಇದರ ಫಲಿತಾಂಶವಾಗಿ ಧಾರ್ಮಿಕ ಮುಖಂಡರು ಅಪೊಸ್ತಲರನ್ನು ಚಾಟಿಯೇಟುಗಳಿಂದ ಹೊಡೆದು ಯೇಸುವಿನ ಹೆಸರನ್ನು ಹೇಳಿ ಮಾತಾಡಬಾರದೆಂದು ಅಪ್ಪಣೆ ಕೊಟ್ಟರು. ಯೇಸುವಿನ ನಾಮದ ಸಲುವಾಗಿ ತಾವು ಚಿತ್ರಹಿಂಸೆಯನ್ನು ಅನುಭವಿಸಲು ಅರ್ಹರಾಗಿದ್ದೇವೆಂದು ಆನಂದಿಸಿದರು ಮತ್ತು ಪ್ರತಿದಿನವೂ ಎಡೆಬಿಡದೆ ದೇವಾಲಯದಲ್ಲಿಯೂ ಮನೆ ಮನೆಯಲ್ಲಿಯೂ ಉಪದೇಶ ಮಾಡುತ್ತಾ ಕ್ರಿಸ್ತನಾದ ಯೇಸುವಿನ ವಿಷಯವಾದ ಶುಭವರ್ತಮಾನವನ್ನು ಸಾರುತ್ತಾ ಇದ್ದರು. ಅವರ ನಿದರ್ಶನವನ್ನು ನಾವೂ ಸಹ ಪಾಲಿಸುವಂತೆ ದೇವರು ನಮಗೆ ಸಹಾಯ ಮಾಡಲಿ. ಯೇಸುವಿನ ಬಗ್ಗೆ ಮಾತಾಡುವುದನ್ನು ನಿನಗೆ ಎಂದಾದರೂ ತಡೆದಿದ್ದಾದರೆ ಆಗ ನಿನ್ನ ಪ್ರತಿಕ್ರಿಯೆ ಏನಾಗಿತ್ತು? ಯಾವೆಲ್ಲ ವಿಧಾನಗಳಲ್ಲಿ ನೀನು ಇತರರಿಗೆ ಆತನ ಬಗ್ಗೆ ಹೇಳಬಹುದು? ಪ್ರಾರ್ಥನೆ ಮಾಡೋಣ.
ಪ್ರೀತಿಯ ದೇವರೇ, ನಿನ್ನ ಬಗ್ಗೆ ಧೈರ್ಯದಿಂದ ಸಾಕ್ಷಿ ಹೇಳುವಂಥ ನಿದರ್ಶನವನ್ನು ನೀಡಿದ ಅಪೊಸ್ತಲರಿಗಾಗಿ ಮತ್ತು ಇತರರಿಗಾಗಿ ನಿನಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅವರ ಆದರ್ಶವನ್ನು ನಾನೂ ಸಹ ಹಿಂಬಾಲಿಸಲು ಬೇಕಾದ ಧೈರ್ಯವನ್ನು ನನಗೆ ದಯಪಾಲಿಸು. ಆಮೇನ್.